ಯಾರು ಬೇರೆ ಯಾರು ಕೇಳಿಲ್ಲ ಜಂಟಿ ಸರ್ವೆ ಮಾಡ್ಬೇಕಂತ. ಮೊನ್ನೆ ರಮೇಶ್ ಕುಮಾರ್ ಅವರು ಉಚ್ಚ ನ್ಯಾಯಾಲಯದಲ್ಲಿ ಕೇಳಿದ್ದು ಯಾವಾಗ? 2012ರಲ್ಲಿ. 2013ರಲ್ಲಿ ಜಂಟಿ ಸರ್ವೆ ಮಾಡಬೇಕು. ಜಂಟಿ ಸರ್ವೆ ಮಾಡುವಾಗ ಏನೋ ಫಿರ್ಯಾದ್ದಾರರಂತ ರಮೇಶ್ ಕುಮಾರ್ ಅವರು, DDLR ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು, DC ಅವ್ರನ್ನ ಮುಂದೆ ಇಟ್ಕೊಂಡು ಸರ್ವೆ ಮಾಡ್ಬೇಕಂತ ಮೊನ್ನೆ ಉಚ್ಚ ನ್ಯಾಯಾಲಯ ಹೇಳಿರೋದು ಅರಣ್ಯ ಇಲಾಖೆಯವರು ಸರ್ವೆ ಮಾಡಿಸ್ಬೇಕು ಅಂತ. ಆದರೆ ಇವತ್ತೇನಾಗ್ಬಿಟ್ಟಿದೆ, ಅರಣ್ಯ ಇಲಾಖೆಯವ್ರನ್ನ ಹಿಂದಿಕ್ಕಿ ಕಂದಾಯ ಇಲಾಖೆಯವರು ಆ ಜವಾಬ್ದಾರಿ ತಗೊಂಡು ಬರ್ತಿದ್ದಾರೆ. ಇದು ಮಾನ್ಯ ಉಚ್ಚ ನ್ಯಾಯಾಲಯ ಏನು ನಿರ್ದೇಶನ ಕೊಟ್ಟಿದೆ, ಅದಕ್ಕೆ ವಿರುದ್ಧವಾದಂತಹ ನೀತಿ ಇದು. ಸರ್ವೆ ಮಾಡಬೇಕಾಗಿರೋದು ಅರಣ್ಯ ಇಲಾಖೆ. ಇವ್ರ ಮುಂದೆ ಇವ್ರನ್ನ ಇಟ್ಕೊಂಡು ಮೊನ್ನೆ ರಮೇಶ್ ಕುಮಾರ್ ಅವ್ರು ಏನು ಮಾಡಿದ್ದಾರೆ, ಸರ್ವೆಗೆ ಬಂದಾಗೆಲ್ಲ ಇವರು ಗೈರಾಜರು ಅಂತ ಹೇಳೋದು ಅವ್ರು ಕೊಟ್ಟಂಥ ರಿಪೋರ್ಟಲ್ಲಿ. 2014ರಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳಾದಂಥ DK Ravi ಅವರು ಕೊಟ್ಟ ರಿಪೋರ್ಟಲ್ಲೂ ಸಹ ಫಿರ್ಯಾದ್ದಾರರಾದಂಥ ರಮೇಶ್ ಕುಮಾರ್ ಅವರು ಗೈರು ಅಂತ ಕೊಟ್ಟಿದ್ದಾರೆ. ಆ ಥರ ಇದ್ದಾಗ ಅದು ಮಾನ್ಯ ಉಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ಅಂದಿನ ಸರ್ವೆ ಅದು ಊರ್ಜಿತ ಅಲ್ಲ. ಆವತ್ತು DK Ravi ಅವರು ಮಾಡಿದಂಥ ಸರ್ವೆ ಊರ್ಜಿತ ಕಾನೂನುಬದ್ಧವಾಗೂ ಇಲ್ಲ, ಅವ್ರು ಕೊಡೋ ರಿಪೋರ್ಟ್ ಕೊಡುವಂಥ ಅಧಿಕಾರನೂ ಸಹ ಅವ್ರಿಗಿಲ್ಲ. ಹಾಗಾಗಿ 2014ರಲ್ಲಿ ಏನು ಕೊಟ್ಟಿದ್ದಾರೆ ಜಿಲ್ಲಾಧಿಕಾರಿ, ಅಂದಿನ ಜಿಲ್ಲಾಧಿಕಾರಿ ಇವರು ನಮ್ಮ DK Ravi ಅವರು, ಆ ಒಂದು ರಿಪೋರ್ಟ್ ವರದಿ ಇವತ್ತಿನವರೆಗೂ ಅದರ ಮೇಲೆ ಧೂಳು ಕೂತಿದೆಯೇ ಹೊರತು ಅದನ್ನು ಯಾರು ಕೈಗೆ ತೆಗೆದುಕೊಂಡೇ ಇಲ್ಲ. ನಾನು ಇದೇ ವಿಚಾರವನ್ನು ಮೊನ್ನೆ ನವೆಂಬರ್ 3ರಂದು, ನವೆಂಬರ್ 3ನೇ ತಾರೀಕು Kolar ಪ್ರೆಸ್ ಕ್ಲಬ್ಬಲ್ಲಿ ನಾನು ಪತ್ರಿಕಾಗೋಷ್ಠಿ ಮಾಡಿದ ದಿವಸ ಸಹ ನಾನು ಇದನ್ನೇ ಹೇಳಿದ್ದೀನಿ. ಕಂದಾಯ ಇಲಾಖೆಯವರಿಗೆ ತಾಕತ್ತಿದ್ರೆ, ದಮ್ಮಿದ್ರೆ DK Ravi ವರದಿ ಮೇಲೆ ಏನು ಕಾರ್ಯ ತಗೋತೀರಿ, ಏನು ಕ್ರಮ ತಗೋತೀರಿ ಅಂತ ತಿಳಿಸಿ ಅಂತ ಹೇಳಿದ್ದೀವಿ. ಇವತ್ತುವರೆಗೂ ಅದ್ರ ಬಗ್ಗೆ ಯಾವುದೇ ಥರವಾದಂಥ ಕ್ರಮ ಆಗೂ ಇಲ್ಲ, ಅದ್ರ ಮೇಲೆ ಯಾವುದೇ ಥರದ ಕ್ರಮ ಜರುಗಿಸ್ಲಿಕ್ಕೂ ಆಗೋದಿಲ್ಲ. ಕಾರಣ ಏನಂತಂದರೆ, ಈ ಇಂದಿನ ಇದನ್ನ ಇವತ್ತಿನವರೆಗೂ ಅರಣ್ಯ ಇಲಾಖೆ ಅರಣ್ಯ ಜಮೀನುಗಳಿಗೆ ಸಂಬಂಧಿಸಿದಂತೆ ಮಾನ್ಯ ಸುಪ್ರೀಂ ಕೋರ್ಟು ಏನು ಜಡ್ಜ್ಮೆಂಟ್ಗಳು ಕೊಟ್ಟಿದೆ, ಆ ಜಡ್ಜ್ಮೆಂಟ್ಗಳ ಪ್ರಕಾರ ಒಂದು ಸಲಿ ಅರಣ್ಯ ಇಲಾಖೆ ಜಮೀನು ಅಂತ ನಿಗದಿಪಡಿಸಿದ ಮೇಲೆ ಅದನ್ನು ಮುಟ್ಟುವಂಥ ಅಧಿಕಾರ ಯಾವುದೇ ಕಂದಾಯ ಇಲಾಖೆ ಅಧಿಕಾರಿಗಾಗಲಿ ರಾಜ್ಯ ಮಟ್ಟದ ಅಧಿಕಾರಿಗಳಿಗಾಗಲಿ ಇರೋದಿಲ್ಲ. ಅದು ಏನಿದ್ರು ಇತ್ಯರ್ಥ ಆಗಬೇಕಾಗಿರೋದು ಕೇಂದ್ರ ಅರಣ್ಯ ಇಲಾಖೆಯವರ ಸಮಕ್ಷಮದಲ್ಲಿ ಆಗಬೇಕು ಹೊರತು ಅದನ್ನು ಮುಟ್ಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಹಾಗಾಗಿ ಇವತ್ತು ರಮೇಶ್ ಕುಮಾರ್ ಅವ್ರಿಗೆ ಉಳಿದಿರೋದು ಒಂದೇ ದಾರಿ, ಜಂಟಿ ಸರ್ವೆ ಮಾಡಿಸಿ. ಜಂಟಿ ಸರ್ವೆ ಮಾಡಿಸಿ ನೀವು ಅರಣ್ಯ ಒತ್ತುವರಿ ಮಾಡ್ಕೊಂಡಿದ್ದೀರಾ ಇಲ್ವಾ ಅನ್ನೋದನ್ನು ಸಾಬೀತುಪಡಿಸ್ಕೋಬೇಕು ಹೊರತು ಅದು ಬಿಟ್ಟರೆ ಬೇರೆ ಗತ್ಯಂತರವೇ ಇಲ್ಲ ನಿಮಗೆ.
ಆರೋಪ ಮುಕ್ತರಾಗಬೇಕಾದ್ರೆ ನಾವು ಖಂಡಿತ ನಾವೇನು ಬಯಸ್ತೀವಿ ಅಂತಂದರೆ, ರಮೇಶ್ ಕುಮಾರ್ ಅವರು ನಾವು ನಂಬಿದಂಥ, ನಾವು ವಿಶ್ವಾಸ ಇಟ್ಟಂಥ, ನಾವು ಬಯಸಿದಂಥ ನಾಯಕರವರು. ಇವತ್ತು ಆ ನಾಯಕ ಕಾಣೆಯಾಗಿದ್ದಾನೆ, ಆ ನಾಯಕತ್ವ ಇಲ್ಲ ಅವರಲ್ಲಿ. ಅದು ನಮಗೆ ಅರ್ಥ ಆಗಿದೆ ಅಂತ ಮತ್ತೆ ಆ ನಾಯಕತ್ವವನ್ನು ಪಡಿಬೇಕು ವಾಪಸ್ ಅನ್ನೋ ಒಂದು ಬಯಕೆ ನಮ್ಮದು. ಆ ನಿಟ್ಟಿನಲ್ಲಿ ನಮ್ಮ ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ರಮೇಶ್ ಕುಮಾರ್ ಅವರು ನಾವೇನು ಭರವಸೆ ಇಟ್ಟಿದ್ದೀವಲ್ಲ ಆ ಮಟ್ಟಕ್ಕೆ ಇದ್ದಾರಾ ಇಲ್ವಾ ಅಂತ ಅವರೇ ಸಾಬೀತುಪಡಿಸ್ಕೋಬೇಕಾಗುತ್ತೆ. ಇವತ್ತು ಸಾಬೀತುಪಡಿಸ್ಕೋಬೇಕಾದ್ರೆ ಜಂಟಿ ಸರ್ವೆ ಒಂದೇ. ಈ ವಿಚಾರದಲ್ಲಿ ನಾನು ಇನ್ನೊಂದು ಹೇಳ್ತೀನಿ, ರಮೇಶ್ ಕುಮಾರ್ ಅವರು ನಿಜವಾಗ್ಲೂ ಜನನಾಯಕ. 45 ವರ್ಷದಿಂದ ಈ ಕ್ಷೇತ್ರದ ಜನ, 45 ಕ್ಷೇತ್ರದಿಂದ ಈತನನ್ನ ಸಾಕಿ ಸಲುಹಿ ಕಾಪಾಡಿ ಎಲ್ಲ ಬಲಿದಾನಗಳನ್ನು ಕೊಟ್ಟು ಈತನನ್ನ ನಾಯಕನನ್ನಾಗಿ ಮಾಡಿದ್ರಲ್ಲ. ಇವತ್ತು ರಮೇಶ್ ಕುಮಾರ್ ಅಂತಂದ್ರೆ ಯಾರು? ರಮೇಶ್ ಕುಮಾರ್ಗೆ ಅಧಿಕಾರ ಕೊಟ್ಟವ್ರು ಯಾರು? ಅವರಪ್ಪ ಕೊಟ್ರಾ? ಅವ್ರ ಕುಟುಂಬದವ್ರು ಕೊಟ್ರಾ? ಅವ್ರಿಗೆ ಅಧಿಕಾರ ಕೊಟ್ಟವರು ಈ ಕ್ಷೇತ್ರದ ಸಾಮಾನ್ಯ ಜನ, ಶ್ರೀನಿವಾಸಪುರ ಕ್ಷೇತ್ರದ ಸಾಮಾನ್ಯ ಜನ, ಸಾಮಾನ್ಯ ಮತದಾರರು. ಈ ಅಧಿಕಾರನ ಉಪಯೋಗಿಸ್ಕೊಂಡು 2021 ಏಪ್ರಿಲಲ್ಲಿ ನೀವು ಶಾಸಕರಾಗಿದ್ದಾಗ 2800 ಎಕರೆ ರೈತರ ಜಮೀನನ್ನು ಅರಣ್ಯ ಇಲಾಖೆಗೆ ಮ್ಯೂಟೇಷನ್ ಮಾಡಿಸ್ಕೊಟ್ರಲ್ಲ, ಅವತ್ತು ನೀವು ಶಾಸಕರಲ್ವ ರಮೇಶ್ ಕುಮಾರ್ ಅವರೇ? ಇವತ್ತು ನಿಮ್ಮ ಜಮೀನು ಉಳಿಸ್ಕೊಳ್ಳಿಕ್ಕೆ ಏನೊಂದು ಪ್ರಯತ್ನಗಳು ಮಾಡ್ತಿದ್ದೀರಲ್ಲ, ಇದರಲ್ಲಿ 1% ಪ್ರಯತ್ನ ನೀವು ಅವತ್ತು ಹಾಕಿದ್ದಿದ್ರೆ 2800 ಎಕರೆ ಜಮೀನು ರೈತ ದುಳಿತಿತ್ತಲ್ಲ. ರಮೇಶ್ ಕುಮಾರ್ ಅವ್ರಿಗಾದ್ರೂ ಅವ್ರ ಜಮೀನಂತ ಏನು ನಾನು ಖರೀದಿ ಮಾಡ್ತೀನಿ ಅಂತ ಹೇಳ್ತಾರಲ್ಲ ರಮೇಶ್ ಕುಮಾರ್ ಅವರು, ಅದಕ್ಕೆ ದಾಖಲೆ ಪತ್ರಗಳಿಲ್ಲ. ಆದರೆ 2800 ಎಕರೆ ಏನು ನೀವು 2021 ಏಪ್ರಿಲಲ್ಲಿ ಅರಣ್ಯ ಇಲಾಖೆಗೆ ರೈತರ ಜಮೀನನ್ನು ಇಂಡೀಕರಣ ಮಾಡಿಕೊಟ್ರಲ್ಲ ರಮೇಶ್ ಕುಮಾರ್ ಅವರೇ, ಆ ಎಲ್ಲ ಜಮೀನುಗಳು, ಸುಮಾರು ಜಮೀನುಗಳಿಗೆ ಕಾಗದ ಪತ್ರಗಳಿದೆ ಅವ್ರ ಹತ್ರ, ಮೂಲ ಪತ್ರಗಳಿದೆ, ಸಾಗುವಳಿ ಚೀಟಿ ಇದೆ, ಮ್ಯೂಟೇಷನ್ ಇದೆ, ಖಾತೆ ಇದೆ, ಎಲ್ಲ ಇದೆ. ಅಂಥ ಜಮೀನನ್ನು ಇಂಡೀಕರಣ ಮಾಡೋದ್ರಲ್ಲಿ ನೀವು ಭಾಗಿದಾರರಾದ್ರೆ ರೈತರ ಜಮೀನನ್ನು ಅರಣ್ಯ ಇಲಾಖೆಗೆ, ನಿಮ್ಮ ಜಮೀನಿಗೆ ಯಾವುದೇ ಕಾಗದ ಪತ್ರಗಳಿಲ್ಲ, ಮೂಲ ದಾಖಲೆಗಳಿಲ್ಲ ಅಂತ ನಿಮಗೆ ಎಂಡಾರ್ಸ್ಮೆಂಟು 2004 2006ರಲ್ಲಿ ಅರಣ್ಯ ಕಂದಾಯ ಇಲಾಖೆ ಕೊಟ್ಟಾಗಿದೆ. ಆದರೂ ಸಹ ನೀವು ಜಿಲ್ಲಾಧಿಕಾರಿ ಆಗಿದ್ದಂಥ ಸತ್ಯಭಾಮ ಅವರನ್ನು ಉಪಯೋಗಿಸ್ಕೊಂಡು ಕೆಲವೊಂದು ಜಮೀನನ್ನು ಮಿಸ್ಸಿಂಗ್ ರೆಕಾರ್ಡ್ಸ್ ರೀಕನ್ಸ್ಟ್ರಕ್ಷನ್ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಕೆಲವೊಂದು ಜಮೀನುಗಳನ್ನು ನೀವು ರೀಕನ್ಸ್ಟ್ರಕ್ಷನ್ ದಾಖಲೆಗಳನ್ನು ಸೃಷ್ಟಿ ಮಾಡೋದ್ರಲ್ಲಿ ಪ್ರಯತ್ನ ಮಾಡಿದ್ರಿ. ಆಕೆ ತಮ್ಮ ಒಂದು ಒತ್ತಡಕ್ಕೆ ಮಣಿದು ಕೆಲವೊಂದು ಮಾಡಿಕೊಟ್ಟು ಹೋದ್ಲು ಅಕ್ರಮವಾಗಿ. ಯಾಕೆ ಅಕ್ರಮ ಅಂತ ಹೇಳ್ತೀನಿ ಅಂತಂದರೆ, ಅದೇ ಥರ ಮತ್ತೆ ನೀವು ಕೆಲವು ಇನ್ನೂ ಉಳಿದ ಜಮೀನುಗಳನ್ನು ದಾಖಲೆಗಳು ರೆಡಿ ಮಾಡೋಕ್ಕೆ ಹೋದಾಗ ಇವತ್ತು ಕಂದಾಯ ಇಲಾಖೆ ಅದನ್ನು ರಿಜೆಕ್ಟ್ ಮಾಡಿದೆ. ಅದೇ ವಿಚಾರಕ್ಕೆ ಮತ್ತೆ ಹೈಕೋರ್ಟ್ಗೆ ಹೋದ್ರಿ ನೀವು. ಹೈಕೋರ್ಟ್ ಡೈರೆಕ್ಷನ್ ಬಂದರೂ ಸಹ ಮತ್ತೆ ಕಂದಾಯ ಇಲಾಖೆ ಅದನ್ನು ರಿಜೆಕ್ಟ್ ಮಾಡಿದೆ. ಯಾಕೆ ಅಂತಂದರೆ ಇದು ಅಕ್ರಮ ಅಂತ. ಅದು ಅಕ್ರಮ ಆದರೆ ಶ್ರೀಮತಿ ಸತ್ಯವತಿ ಅವರು ಮಾಡಿದ್ದು ಸಹ ಅಕ್ರಮ ಅಲ್ವೇ? ಅದು ಅಕ್ರಮ ಆಗಿರೋದ್ರಿಂದ ಅದು ಅಕ್ರಮ, ಇದು ಅಕ್ರಮ, ಎಲ್ಲ ಅಕ್ರಮನೇ. ಕುಮಾರ್ ಅವರು ನಮ್ಮ ಪ್ರಯತ್ನ ಈಗ ರಮೇಶ್ ಕುಮಾರ್ ಒತ್ತುವರಿ ಆಗಿದೆಯಾ ಬಿಟ್ಟಿದೆಯಾ ಇದನ್ನ ಅರಣ್ಯ ಇಲಾಖೆ ನೋಡ್ತದೆ, ಕಂದಾಯ ಇಲಾಖೆ ನೋಡ್ತದೆ. ನಾವು ಇವರಲ್ಲಿ ಕೇಳೋದೇನಂತಂದ್ರೆ, ನೀವು ನಿಜವಾದ ನಾಯಕರಾಗಿದ್ದರೆ ನೀವು ನಿಮ್ಮ ಜಮೀನನ್ನು ಸರ್ವೆ ಮಾಡಿಸಿ. ಇವತ್ತು ರೈತರು ಬೆತ್ತಲೆ ನಿಂತ್ಕೊಂಡು ಕೇಳ್ತಾ ಇದ್ದಾರೆ, ಏನ್ ಅನ್ಯಾಯ ನಡೀತಾ ಇದೆ ಇಲ್ಲಿ, ಇದಕ್ಕೆ ಕಾರಣ ಯಾರು? ಇವತ್ತು ನಾನು ರಮೇಶ್ ಕುಮಾರ್ ಅಲ್ಲಿ ಕೇಳ್ತೀನಿ, ಅಕ್ಟೋಬರ್ 8, 2024ರಂದು ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಡೈರೆಕ್ಷನ್ ಬಂತು. ಏನು, ಈ ಹೊಸಗುಡ್ಡ ಸರ್ವೆ ನಂಬರ್ 1 and 2ನಲ್ಲಿ ಜಂಟಿ ಸರ್ವೆ ಕಾರ್ಯ ಮುಗಿಸಿ ಒತ್ತುವರಿ ಇದ್ರೆ ತೆರವುಗೊಳಿಸಿ 60 ದಿನಗಳೊಳಗಡೆ, ಅಂದರೆ 2 ತಿಂಗಳೊಳಗಡೆ ಆಕ್ಷನ್ ಟೇಕನ್ ರಿಪೋರ್ಟನ್ನು ನಮಗೆ ಸಲ್ಲಿಸ್ತಕ್ಕದ್ದು ಅಂತ. ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಏನು ಮಾಡಿದೆ, ಏನು ಆಕ್ಷನ್ ತಗೊಂಡಿದ್ದೆ ಅದ್ರ ಬಗ್ಗೆ ನನಗೆ ಕಾಳಜಿ, ನನ್ನ ಬಗ್ಗೆ ಏನು ತಾಪತ್ರ ಇಲ್ಲ. ಅವ್ರ ಕೆಲಸ ಅವ್ರು ಮಾಡ್ಕೊತಾರೆ. ನಾನು ಮಾನ್ಯ ರಮೇಶ್ ಕುಮಾರ್ ಅವರಲ್ಲಿ ಕೇಳ್ತೀನಿ, ನಾನು ಒಬ್ಬ ಪ್ರಜೆಯಾಗಿ, ಮತದಾರನಾಗಿ ರಮೇಶ್ ಕುಮಾರ್ ಅವರನ್ನು 3 ಸಲ MLA, ಒಂದ್ಸಲ ಮಿನಿಸ್ಟ್ರು, ಒಂದ್ಸಲ ಸ್ಪೀಕರು, ನನ್ನ ಮತದಿಂದ ಆಗಿರೋದು. ಅದಕ್ಕೋಸ್ಕರ ನಾನು ರಮೇಶ್ ಕುಮಾರ್ ಕೇಳ್ತೀನಿ, ಆಕ್ಷನ್ ಟೇಕನ್ ರಿಪೋರ್ಟ್ ನೀನು ಕೊಡಬೇಕು ಮಿಸ್ಟರ್ ರಮೇಶ್ ಕುಮಾರ್. ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಏನು ಆಕ್ಷನ್ ಟೇಕನ್ ರಿಪೋರ್ಟ್ ಕೊಡ್ತದೋ ಅದು ಬೇರೆ. ನಾವು ಬಯಸಿದ ನಾಯಕ, ನಾವು ನಿನ್ಗೆ ಅಧಿಕಾರ ಕೊಟ್ಟಿದ್ದು, ನೀನು ಹೇಳ್ಬೇಕು ಇವತ್ತು Ramesh Kumar action taken report ಏನು ಅಂತ ನೀವು ಈ ತಾಲೂಕಿನ ಜನತೆಗೆ ಬದಲು ಹೇಳ್ಬೇಕು.
ಆ ಬದಲು ಹೇಳೋವರೆಗೂ ನೀವು ಆರೋಪಿತರೇ. ನೀವು ಆರೋಪ ಮುಕ್ತರಾಗೋವರೆಗೂ ನಿಮಗೇನಾದ್ರೂ ಈ ಕ್ಷೇತ್ರದ ಮತದಾರರ ಬಗ್ಗೆ ಗೌರವ ಇದ್ದರೆ, ಈ ಪ್ರಜಾಪ್ರಭುತ್ವದ ಆಶಯಗಳ ಬಗ್ಗೆ ನಿಮಗೇನಾದರೂ ನಂಬಿಕೆ ಇದ್ದರೆ, ನೀವು ಆರೋಪ ಮುಕ್ತರಾಗೋವರೆಗೂ, ಜಂಟಿ ಸರ್ವೆ ಮಾಡಿಸಿ ಆರೋಪ ಮುಕ್ತರಾಗೋವರೆಗೂ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಯಾಕೆಂದರೆ ನಾವು ನಿನ್ನನ್ನು ಒಬ್ಬ ನಾಯಕನಾಗಿ ಬಯಸಿದ್ವಿ, ನಾಯಕನಾಗಿ ಚುನಾಯಿಸಿದ್ವಿ, ಎಲ್ಲ ಅಧಿಕಾರ ನಿಮ್ಮ ಕೈ ಕೊಟ್ಟಿದ್ವಿ. ನಿಮಗೆ ಕೊಟ್ಟ ಅಧಿಕಾರದಿಂದ ನಾವೇ ಒಂದು ಬಡಿಗೆ ನಿಮ್ಮ ಕೈ ಕೊಟ್ಟು ಒಡ್ಸ್ಕೊತಾ ಇದ್ದೀವಿ. ಅದಕ್ಕೋಸ್ಕರ ಕೈ ಮುಗಿದು ಕೇಳ್ಕೊತೀನಿ, ನೀವು ಆರೋಪ ಮುಕ್ತರಾಗೋವರೆಗೂ ಯಾವುದೇ ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಕಾಣಿಸ್ಕೊಂಡು ಮೈಕೆತ್ಕೊಂಡು ಮಾತಾಡುವಂಥ ಯೋಗ್ಯತೆಯನ್ನು ಕಳ್ಕೊಂಡಿದ್ದೀರಿ. ದಯವಿಟ್ಟು ನಮ್ಮಲ್ಲಿ ನಮ್ಮ ಮತದಾರರ ಬಗ್ಗೆ ನಿನಗೇನಾದ್ರು ಕಾಳಜಿ ಇದ್ದರೆ ದಯವಿಟ್ಟು ಯಾವುದೇ ಸಭೆ ಸಮಾರಂಭಗಳಾಗಲಿ, ರಾಜಕೀಯ ಚುನಾವಣಾ ಪ್ರಚಾರಕ್ಕಾಗಲಿ, ಚನ್ನಪಟ್ಟಣದಲ್ಲಿ ಕಾಣಿಸ್ಕೊಂಡ್ರೆ ನೀವು ಚುನಾವಣಾ ಪ್ರಚಾರಕ್ಕೆ ನನಗೆ ಅನಿಸ್ತು ಯಾಕೆ ಬಂದಪ್ಪ ಈ ಮನುಷ್ಯ ಅಂತ. ಯಾಕೆಂತಂದರೆ ರಾಜ್ಯಾದ್ಯಂತ ನಾನೇ ನಿಮ್ಮ ಜೊತೆಲಿ ಕರ್ಕೊಂಡು ಹೋಗ್ತಾ ಇದ್ದೆ, ನಿಮ್ಮ ಜೊತೆಲಿ ಬರ್ತಾ ಇದ್ದೆ. ಒಂದು ಗರ್ವ ಇತ್ತು ನನಗೆ, ನಾನು ರಮೇಶ್ ಕುಮಾರನ್ ಕರ್ಕೊಂಡು ಬಂದಿದ್ದೀನಿ ಅಂತ. ಆದರೆ ಇವತ್ತು ನಿಮ್ಮ ಕರ್ಮಕಾಂಡಗಳೆಲ್ಲ ನೋಡ್ಬಿಟ್ರೆ ಈ ಮನುಷ್ಯ ಯಾಕಪ್ಪ ಅಲ್ಲಿ, ಯಾಕೆಂತಂದ್ರೆ ಎಲ್ಲರೂ ಇದ್ದಾರೆ, ಭ್ರಷ್ಟರಿದ್ದಾರೆ, ಇಲ್ಲ ಅಂತಲ್ಲ, ನೀನು ಒಬ್ಬನ ಭ್ರಷ್ಟ ಅಂತ ನಾನು ಹೇಳ್ತಿಲ್ಲ, ಎಲ್ಲ ಭ್ರಷ್ಟರಲ್ಲೂ ನೀವು ಒಬ್ಬರಾಗ್ಬಿಟ್ಟಿದ್ದೀರಿ ಇವತ್ತು. ಆದರೆ ನಾವು ನಿಮ್ಮನ್ನು ಬಯಸಿದ್ದು ಬೇರೆ ಟೈಪು. ನೀವು ಯಾಕೆಂದ್ರೆ ನೀವು ಹೇಳ್ತಿದ್ರಿ, ಏನು ಹೇಳ್ತಿದ್ರಿ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಎಲ್ಲೋ ಒಂದು ರೈಲು ದುರ್ಘಟನೆ ಆಗಿದ್ದಕ್ಕೆ ರೈಲು ಮಂತ್ರಿಗೆ, ಕೇಂದ್ರ ಸರ್ಕಾರದಲ್ಲಿ ರೈಲು ಮಂತ್ರಿಗೆ ರಾಜೀನಾಮೆ ಕೊಟ್ಟರು ಅಂತ ನಾಯಕರು ನಮಗೆ ಮೇಲ್ಪಂಕ್ತಿ ಅಂತ ಭಾಷಣ ಬಿಗೀತಿದ್ರಿ. ಇವತ್ತು ನೀವು ಅದಕ್ಕೆ ಕಟಬದ್ಧರಾಗಿರ್ಬೇಕಲ್ಲ, ನೀವು ಆ ನಾಯಕತ್ವ ನೀವು ಬೆಳೆಸ್ಕೋಬೇಕಲ್ಲ, ಅದರಲ್ಲಿ ಎಲ್ಲಿ ಫೇಲ್ ಆದ್ರಲ್ಲ ನೀವು. ಅದಕ್ಕೋಸ್ಕರ ಹೇಳ್ತೀನಿ, ಇದು ನನ್ನ ಎಚ್ಚರಿಕೆ ಸಹ ನಿಮಗೆ. ನೀವು ಆರೋಪ ಮುಕ್ತರಾಗೋವರೆಗೂ ಬೇರೆ ಎಲ್ಲ ಸಭೆ ಸಮಾರಂಭಗಳಲ್ಲಿ ಚುನಾವಣಾ ಭಾಷಣಗಳು ಅದು ಇದು ಮಾಡಿದ್ರೆ ನಾನು ಸಹ ಅಲ್ಲೇ ಬಂದು ನಿಮ್ಮ ವಿರುದ್ಧವಾಗಿ ಮೈಕೆತ್ಕೊಂಡು ಮಾತಾಡ್ತೀನಿ. ನೀವು ಏನು ಅನ್ನೋದನ್ನ ಅಲ್ಲಿ ಹೇಳಲಿಕ್ಕೆ ನಾವು ಶುರು ಮಾಡ್ತೀವಿ. ನಾವು ಸುಮ್ಮನೆ ಕೂರೋದಿಲ್ಲ. ಯಾಕೆಂತಂದ್ರೆ ನಾವು ಬಯಸಿದ ನಾಯಕ ನೀವು. ನಿಮ್ಮ ನಾಯಕತ್ವ ಬೆಳೆಸಲಿಕ್ಕೆ ನಾವೆಲ್ಲ ತ್ಯಾಗ ಬಲಿದಾನಗಳು ಮಾಡ್ಕೊಂಡಿದ್ದೀವಿ, ನಮ್ಮ ಸಂಸಾರಗಳನ್ನು ಹಾಳು ಮಾಡ್ಕೊಂಡಿದ್ದೀವಿ, ನಮ್ಮ ಬದುಕನ್ನು ಹಾಳು ಮಾಡ್ಕೊಂಡಿದ್ದೀವಿ. ನನ್ನ ಥರ ಬಹಳ ಜನ ಇದ್ದಾರೆ ಈ ತಾಲೂಕಲ್ಲಿ.
ಅವರಿಗೆಲ್ಲ ಬದಲು ಹೇಳ್ಬೇಕಾಗ್ತದೆ ನೀನು. ಅದಕ್ಕೋಸ್ಕರ ಇವತ್ತು ಈ ಒಂದು ಸರ್ವೆ ಕಾರ್ಯ ಏನಿದೆ, ಇದನ್ನು ನೀವೇ ನಿಂತ್ಕೊಂಡು ಮಾಡಿಸ್ಬೇಕು ಹೊರತುನು ನನಗೇನು ಅಧಿಕಾರ ಇದೆ, ನಾನು ಸೋತಿದ್ದೀನಿ ಅಂತ ಮನೆ ಗೇಟಿಗೆ ಬೀಗ ಹಾಕ್ಕೊಂಡು ಒಳಗಡೆ ಬೇರೆಯವ್ರ ಜಮೀನು ಕಿತ್ತಾಗ ಒಳಗಡೆ ಕೂತಿದ್ದಲ್ಲ, ನಿನ್ನ ಜಮೀನಿಗೆ ಮಾತ್ರ ಈಚೆಗೆ ಬಂದಿದ್ಯಾ, ಬೆಂಗಳೂರಿಗೆ ಹೋಗ್ತಾ ಇದೆಯಾ, ಡೆಲ್ಲಿಗೆ ಯಾರನ್ನ ಕಳಿಸಿದ್ಯಾ BJP ಲೀಡರ್ಗಳನ್ನ ಭೇಟಿ ಮಾಡಲಿಕ್ಕೆ? ಅದೆಲ್ಲ ಚರಿತ್ರೆ ಇದೆ ನಮ್ಮ ಹತ್ರ. ಈ ಚರಿತ್ರೆನ ಸಹ ಇನ್ನು ಬಯಲ್ಗಿಳೋದಕ್ಕೆ ನಾನು ರೆಡಿ ಆಗಿದ್ದೀನಿ. ಅದಕ್ಕೋಸ್ಕರ ಇದಕ್ಕೆ ಯಾವುದಕ್ಕೂ ಅವಕಾಶ ಕೊಡ್ದಂಗೆ ಈ ಜಂಟಿ ಸರ್ವೆಯನ್ನು ಯಾವ ಕಾರಣಕ್ಕೂ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ನಾನು ಈ ಜಿಲ್ಲೆಯ ತಾಲೂಕಿನ ಜನ ಕೇಳಲಿಕ್ಕೆ ಬಯಸ್ತೀನಿ, ಯಾವ ಕಾರಣಕ್ಕೂ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಜಂಟಿ ಸರ್ವೆ ಆಗಲೇಬೇಕು, ಒತ್ತುವರಿ ಇದ್ರೆ ತೆರವಾಗಲೇಬೇಕು. ಇದಂತೂ ಶತಸಿದ್ಧ.